ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ boat neck design ಈಗ ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆ boat neck design, ಇದು ಬಾರ್ಡ್ರು ಸೀರೆಗಳಿಗೆ ಹೊಲಿಯುವಂಥ ಒಂದು boat neck design ಆಗಿದೆ. ಸೊ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ನಾನು ಒಂದು ಬಾರ್ಡ್ರು ಏನಿದೆ ಹಿಂದ್ಗಡೆ ಅಗಲ ತೊಗೊಂಬಿಟ್ಟು ಬೋಟ್ ನೆಕ್ ಇಟ್ಟು ಹೊಲಿದಿದೆ. ಅದೇ ಥರನೇ ಇದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದಕ್ಕೆ ನಾನು ಈ ಒಂದು ಬಾರ್ಡ್ರು ಏನಿದೆ ಅಗಲ ಇರೋ ಬಾರ್ಡ್ರನ್ನ ನೀವು ತಗೋಬೇಕಾಗತ್ತೆ. ಇದು ಸ್ಲೀವ್ಸಿಗೆ ಅಂತ ಕೊಟ್ಟಿದ್ದಾರೆ, ಹಾಗಾಗಿ ಇದನ್ನು ನಾನು ಬ್ಯಾಕ್ ಸೈಡ್ ಮಾಡಿಬಿಟ್ಟು ಬ್ಯಾಕ್ ಸೈಡು ಸಣ್ಣ ಒಂದು ಬಾರ್ಡ್ರ್ ಇತ್ತು, ಅದನ್ನು ನಾನು ಸ್ಲೀವ್ಸಿಗೆ ಅಡ್ಜಸ್ಟ್ ಮಾಡಿದ್ದೀನಿ. ಸೊ ಈಗ ಇದು ಏನಿದೆ ಈ ಪ್ಯಾಟ್ರನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದು ಫುಲ್ಲು ಉದ್ದ ಬಂದಿರತ್ತೆ ಅಲ್ವಾ, ಈ ರೀತಿ ಇದನ್ನು ನಾವು ಅರ್ಧ ಈ ರೀತಿ ಮಡ್ಚ್ಕೋಬೇಕು. ಅದು ಬ ಬ್ಲೌಸ್ ಎಷ್ಟಿದೆ ಅಷ್ಟು ಉದ್ದನ ಮಡ್ಚ್ಕೊಬಿಟ್ಟು, ಸೊ ಇದ್ರ ಲೆಂತು ಹದಿನೈದು ಇಂಚು ಹದಿನಾಲ್ಕು ಇಂಚು ಸ ಇದ್ದರೆ ಸಾಕಾಗುತ್ತೆ. ರೆಡಿ ಇಂಚು ನಮಗೆ ಹದಿನಾಲ್ಕು ರೆಡಿ ಇಂಚು ಬೇಕಾಗಿದೆ. ಸೊ ಇಲ್ಲಿ ಬಟ್ಟೆ ಅನ್ನೋದು ನೋಡಿ ಇಷ್ಟಿದ್ರೆ ಸಾಕಾಗುತ್ತೆ. ಸೊ ಈ ರೀತಿ ಬಾರ್ಡ್ರ್ ಅನ್ನೋದನ್ನು ಕಟ್ ಮಾಡಿಕೊಂಡು ಇಲ್ಲಿ ನಾನು ಸುತ್ತಲೂ ಏನಿದೆ ಈ ರೀತಿ ಎಕ್ಸ್ಟ್ರಾನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಇಲ್ಲಿ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಇಲ್ಲಿ ಏನಿದೆ ಈ ಲೆಂತನ್ನ ನಾವು ಕಟ್ ಮಾಡ್ಕೋಬೇಕು. ಸೊ ಹಾಗಾಗಿ ಬಟ್ಟೆ ಫಸ್ಟು ಚೆಕ್ ಮಾಡ್ಕೋಬೇಕು, ಇದು ಫುಲ್ ಲೆಂತ್ ಆಗುತ್ತೋ ಇಲ್ಲೋ ಅಂತ ನೋಡ್ಕೊಳ್ಳಿ ಫಸ್ಟು. ಗೊತ್ತಾದ ಮೇಲೆ ಈ ರೀತಿ ಬಾರ್ಡ್ರು ಏನಿದೆ ಬಾರ್ಡ್ರು ಬಾರ್ಡ್ರು ಅಟ್ಯಾಚ್ ಆಗಬೇಕಷ್ಟೆ. ಈಗ ಇದೇನಿದೆ ಸೀದಾ ಸೀದಾ ಕರೆಕ್ಟಾಗಿದೆ. ಸೊ ನಾವು ಉಲ್ಟಾ ಇಟ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಜೋಡಿಸಿ ಹೊಲಿಬೇಕು ಫ್ರೆಂಡ್ಸ್. ಪ್ರೀವಿಯಸ್ ವಿಡಿಯೋದಲ್ಲಿ ಹೊಲ್ದಿರೋ ಇದಕ್ಕೆ ನೀವು ತುಂಬ ಜನ ಲೈಕ್ಸನ್ನು ಕೊಟ್ಟಿದ್ದೀರಾ, ಯಾರ್ಯಾರು ನೋಡಿರೋ ಅವರೆಲ್ಲರಿಗೂ thanks friends. So ಇದು ಒಂದು ಪ್ಯಾಟ್ರನ್ನು. ಇದು ಜೋಡಿಸಿ ಹೊಲಿಯೋಕ್ಕಿಂತ ಮುಂಚೆ ಈ ಒಂದು ಪಾಟ್ಲಿ ಏನಿದೆ ಇದನ್ನು ನಾವು ಇಲ್ಲಿ ಅಟ್ಯಾಚ್ ಮಾಡಬೇಕಾಗತ್ತೆ ಒಂದಕ್ಕೆ. ಆಮೇಲೆ ನಾವು ಇಲ್ಲಿ ಮಧ್ಯ ಹೊಲಿಗೆ ಅನ್ನೋದನ್ನು ಹಾಕಬೇಕು ಫ್ರೆಂಡ್ಸ್. ಸೊ ಈ ಪಾಟ್ಲಿ ಯಾರಿಗಾದರೂ ಮಾಡೋಕ್ಕೆ ಬರಲ್ಲ ಅಂದರೆ ಇದ್ರದ್ದು ನಾನು ವಿಡಿಯೋ ಹಾಕಿರ್ತೀನಿ ಮಾಡೋದು ಹೇಗೆ ಅಂತ. ಸೊ ಅದನ್ನು ನೀವು ವಿಡಿಯೋ ನೋಡಿ ಮಾಡ್ಕೋಬೋದು. ಪ್ರಿಯ ಯಾರ್ಯಾರು ಬಿಗಿನರ್ಸ್ ಇದ್ದೀರಾ, ಸೊ ಈ ಒಂದು ಈ ಥರ ಒಂದು ಡಿಸೈನ್ ಎಲ್ಲ ಕಲ್ತ್ಬಿಟ್ರೆ ನೀವು ಆರಾಮಾಗಿ ನಾನ್ನೂರೈವತ್ತರಿಂದ ಐನೂರವರೆಗೂ ನೀವು ಆರಾಮಾಗಿ ಗಳಿಸ್ಬೋದು ಫ್ರೆಂಡ್ಸ್. ಸೊ ನೋಡಿ ಈಗ ಇದು ಏನಿದೆ ಇದನ್ನು ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಆ ಥ್ರೆಡ್ ಎಲ್ಲ ಇರದೇ ಇರೋ ರೀತಿ ನೀವು ಇದನ್ನು ಕಟ್ ಮಾಡಿಕೊಂಡ್ರೆ ಸಾಕು. ನಾನು ಇದು ಇಷ್ಟು ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ.
ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ಈ ಪಾಟ್ಲಿ ಏನಿದೆ ಇದನ್ನು ನಾವು ಫಸ್ಟು ಇಟ್ಟು ಹೊಲಿಬೇಕು ಫ್ರೆಂಡ್ಸ್. ಅಕಸ್ಮಾತ್ ಇದು ಏನಾದರೂ ನರಿಗೆ ನರಿಗೆ ಬಂದಿದೆ ಅಂತ ಅನಿಸ್ತಾ ಇದ್ರೆ ನೀವು ಆದಷ್ಟು ಒಳಗಡೆ ಹೊಲಿಗೆ ಅನ್ನೋದನ್ನು ಹಾಕೊಳ್ಳಿ ಸ್ವಲ್ಪ. ಸೊ ನೋಡಿ, ಇದೇನಿದೆ ಬಾರ್ಡ್ರು ಇದು ಒಳಗಡೆನೆ ಇರಲಿ ಇದು, ಯಾಕಂದರೆ ಇದು ತುಂಬ ನರಿಗೆ ನರಿಗೆ ಥರ ಇದೆ, ಅಂದರೆ ಎಳ್ಕೊಂಡಂಗಿದೆ ಇದು. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊತೀನಿ. ಸೊ ಈ ರೀತಿ ಎಡ್ಜ್ ಕಟ್ ಮಾಡ್ಕೊಳೋದ್ರಿಂದ ಅದು ಕರೆಕ್ಟಾಗಿ ಬರುತ್ತೆ, ಇಲ್ಲ ಅಂದರೆ ಅದು ಎಳ್ದಂಗೆ ಥರ ಕಾಣಿಸ್ತಾ ಇರುತ್ತೆ. ಸೊ ಹೊಲಿಗೆ ಎಷ್ಟು ಬೇಕೋ ಅಷ್ಟು ಬಿಟ್ಬಿಟ್ಟು ನೀವು ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಎಡ್ಜ್ ಏನಿದೆ ಅದು ಕಟ್ಟಾದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಆಮೇಲೆ ಇಲ್ಲಿ ನೆಕ್ ಎಷ್ಟು ಬಿಡ್ತೀರಾ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ ಫಸ್ಟು. ನಾನಿಲ್ಲಿ ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಎರಡೂವರೆ ಇಂಚ್ವರೆಗೂ ನಾನು ಬ್ಯಾಕ್ ಸೈಡು ಡೀಪ್ ತೊಗೊತೀನಿ. ಅಂದರೆ ಅರ್ಧ ಇಂಚು ಸೀವಿಂಗ್ ಸಿಗೋಗುತ್ತೆ, ಮತ್ತು ಎರಡು ಇಂಚು ಕೆಳಗಡೆ ಡೀಪ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ನೀವು ಎರಡು ಕಾಲಿಗಾದರೂ ತೊಗೋಬೋದು. ಫುಲ್ ಹತ್ತ ಕೂರಬೇಕು ಅಂತ ಇಷ್ಟಪಡೋರು ಎರಡು ಇಂಚು ಮಾರ್ಕ್ ಮಾಡಿಕೊಂಡ್ರು ಸಾಕಾಗತ್ತೆ. ಸೊ ಇಷ್ಟನ್ನು ಬಿಟ್ಬಿಟ್ಟು ಈಗ ನಾವು ಒಂದೊಂದು ಇಂಚಿಗೆ ಈ ಒಂದು ಪಾಟ್ಲಿನ ನಾನು ಇಡ್ತಾ ಇದ್ದೀನಿ. ಸೊ ನೀವು ಮುಕ್ಕಾಲು ಇಂಚಿಗಾದರೂ ಇಡ್ಬೋದು, ಒಂದೊಂದು ಇಂಚು ಗ್ಯಾಪಿಗಾದರೂ ಇಡ್ಬೋದು. ಹೊಲ್ದಾದ್ಮೇಲೆ ಇದು ತುಂಬ ಚೆನ್ನಾಗೇ ಕಾಣುತ್ತೆ. ಯಾಕಂದರೆ ಇದು ಪರ್ಪಲ್ ಬಾರ್ಡ್ರು, ಅದಕ್ಕೆ ನಾನೀಗ ಆರೆಂಜ್ ಪಾಟ್ಲಿ ಏನಿದೆ ಅದನ್ನು ಇಟ್ಬಿಟ್ಟು ಹೊಲಿಯೋದ್ರಿಂದ ಕಾಂಟ್ರಾಸ್ಟ್ ಕಲರಲ್ಲಿ ಅದು ಕಾಣುತ್ತೆ. ಈ ಕಾಂಟ್ರಾಸ್ಟಲ್ಲಿ ಇದ್ರೇ ಚೆನ್ನಾಗಿ ಕಾಣುತ್ತೆ ಇದು. ಪಾಟ್ಲಿ ಡಿಸೈನಿಂದು ಬೋಟ್ ನೆಕ್ಕಿಂದು ನಾನು ಇನ್ನೊಂದು ವೈಟ್ ಹೊಲ್ದಿದ್ದೀನಿ ಫ್ರೆಂಡ್ಸ್. ನೀವು ನೀವು ಇಷ್ಟ ಪಡೋರು ಆ ಒಂದು ವಿಡಿಯೋನು ಹಾಕಿರ್ತೀನಿ ನೋಡಿ ಅದನ್ನು. ಇಲ್ಲಿ ಒಂದು ಮಾರ್ಕಿಂಗ್ ಏನಿದೆ ಇದು ಬಿಡಿ, ಇದು ಇಲ್ಲಿ ಕಟ್ಟಾಗತ್ತೆ, ಹಾಗಾಗಿ ಬೇಡ, ಹನ್ನೆರಡು ಇದ್ದರೆ ಸಾಕು. ಸೊ ನಾನೀಗ ಈ ಒಂದು ಮಾರ್ಕಿಂಗನ್ನು ಬಿಟ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಹೊಲಿತಾ ಹೋಗ್ತೀನಿ. ಸೊ ಇದು ಏನಿದೆ ಇಲ್ಲಿ ಗಂಟು ಹಾಕಿರೋದು ಇದು, ಮತ್ತು ಇಲ್ಲಿ ಬಾರ್ಡ್ರ್ ಏನಿದೆ ಅಲ್ಲಿಗೆ ಕರೆಕ್ಟಾಗಿ ಬರಬೇಕು. ಈ ರೀತಿ ಇಟ್ಬಿಟ್ಟು ಹೊಲಿಬೇಕು ಯಾವಾಗಲೂ, ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಆಮೇಲೆ ಇದಕ್ಕೇನು ಸಿಂಗಲ್ ಫೂಟ್ ಯೂಸ್ ಮಾಡ್ತಾ ಇಲ್ಲ ನಾನು ಆ್ಯಕ್ಚುಲಿ. ಸೊ ನೋಡಿ, ಇದೇನು ಮಾರ್ಕಿಂಗ್ ಇದೆ ಅಲ್ವಾ, ಇಲ್ಲಿವರೆಗೂ ಸೂಜಿನ ಫಸ್ಟು ತೊಗೊಂಬರ್ಬೇಕು, ಆಮೇಲೆ ಅದನ್ನು ಇಟ್ಟು ಹೊಲಿಯೋಕ್ಕೆ ಈಸಿ ಆಗುತ್ತೆ. ನೋಡಿ, ನಾನು ಮಾರ್ಕಿಂಗ್ವರೆಗೂ ಸೂಜಿ ತೊಗೊಂಡಿದ್ದೀನಿ. ಈಗ ಅದೇನು ಇದು ಕ ಗಂಟಾಗಿರೋದೇನಿದೆ ಸೂಜಿಗೆ ಹತ್ರ ಹಿಂಗಿಟ್ರೆ ಸಾಕು. ಇಟ್ಬಿಟ್ಟು ನೀವು ಹೊಲಿಗೆ ಅನ್ನೋದನ್ನು ಎಲ್ಲ ಹಾಕಿದರೆ ಮತ್ತು ಇನ್ನೊಂದು ಮಾರ್ಕ್ ಏನಿದೆ ಅಲ್ಲಿವರೆಗೂ ತೊಗೊಂಬರ್ಬೇಕು. ಸೊ ಒಂದೊಂದು ಇಂಚು ಗ್ಯಾಪ್ ಆಗಿರೋದ್ರಿಂದ ನೀವು ಫಸ್ಟ್ ಮಾರ್ಕ್ ಮಾಡ್ಕೊಂಬಿಟ್ರೆ ನಿಮಗೆ ಕನ್ಫ್ಯೂಷನ್ ಅನ್ನೋದು ಇರಲ್ಲ.
ಪ್ರತಿ ಮಾರ್ಕಿಗೂ ಇದೇ ರೀತಿ ಇಟ್ಬಿಟ್ಟು ಹೊಲಿಬೇಕು ಫ್ರೆಂಡ್ಸ್. ಅವಾಗ ನೀಟಾಗಿ ಚೆನ್ನಾಗಿ ಕಾಣುತ್ತೆ, ಗ್ಯಾಪ್ ಕೂಡ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಕೂಡ ಚೆನ್ನಾಗಿರುತ್ತೆ. ಆ ಮಾರ್ಕಿಂಗ್ ಹತ್ರ ಬಂದ ತಕ್ಷಣ ಸೂಜಿ ನೀವು ಒಳಗಡೆ ಹಾಕಬೇಕು. ಅವಾಗ ಅದು ಕೂರಿಸಿ ಇದನ್ನು ಇಟ್ಟು ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಸೂಜಿ ಬಡ್ಡಿಗೆ ಇಡೋದ್ರಿಂದ ಅದು ಎಲ್ಲೂ ಜರುಗೋದಿಲ್ಲ, ಕರೆಕ್ಟಾಗಿ ಕೂರುತ್ತೆ. ಆಮೇಲೆ ಆ ಪಾಟ್ಲಿ ಏನಿದೆ ಅದು ಅಪಚ್ಚಿ ಆದರೂ ಆಮೇಲೆ ನಾವು ಈ ರೀತಿ ಅನ್ನೋದ್ರಿಂದ ಅದು ಮತ್ತೆ ಸರಿ ಆಗುತ್ತೆ ಫ್ರೆಂಡ್ಸ್. ಯಾವ ಏನು ಸಿಂಗಲ್ ಫೂಟ್ ಬೇಕು ಅನ್ನೋದು ಏನೂ ಇಲ್ಲ, ಆರಾಮ್ಸೆ ಇದರಲ್ಲೇ ಹೊಲಿಬೋದು. ಆದಷ್ಟು ನೀವು ಸಣ್ಣ ಒಂದು ಥರ್ಮೋಕೋಲ್ ಇರುತ್ತಲ್ಲ ಅದನ್ನು ತಗೊಳ್ಳಿ. ಆವಾಗ ನಿಮಗೆ ಅದು ದಪ್ಪ ಇದ್ದಷ್ಟು ಹೊಲಿಯೋದು ಕಷ್ಟ ಆಗುತ್ತೆ. ಅಂದರೆ ನೀವು ಸಣ್ಣ ಇದು ರೌಂಡಾಗಿರೋಂಥ ಥರ್ಮೋಕೋಲ್ನ ತೊಗೊಂಡ್ರೆ ಸಾಕು. ಈ ಸೈಜಿಂದು ಇದನ್ನು ತೊಗೊಂಡು ಇಟ್ಟು ಹೊಲಿಯೋದ್ರಿಂದ ನಿಮಗೆ ಏನು ತೊಂದರೆ ಅನಿಸಲ್ಲ. ತುಂಬ ದಪ್ಪ ಇರೋ ತರ್ಮ ಥರ್ಮೋಕೋಲ್ ಆದರೆ ನೀವು ಸಿಂಗಲ್ ಫೂಟು ಬಳಸಬೇಕಾಗತ್ತೆ. ಈ ಪಾಟ್ಲಿ ಇಟ್ಬಿಟ್ಟು ನಾನು ಬೇಕಾದಷ್ಟು ಸ್ಲೀವ್ಸ್ ಏನಿದೆ ಅದನ್ನು ಕೂಡ ಹೊಲ್ದಿದ್ದೀನಿ, ಹಾಗೆ ನೆಕ್ ಡಿಸೈನ್ಸ್ ಕೂಡ ಹೊಲ್ದಿದ್ದೀನಿ ಫ್ರೆಂಡ್ಸ್. ಯಾರಿಗಾದ್ರೂ ಪಾಟ್ಲಿ ಡಿಸೈನಿಂಗ್ ಇಷ್ಟ ಆಗುತ್ತೆ ಅಂದರೆ ನಾನೆಲ್ಲ ಪಾಟ್ಲಿ ಡಿಸೈನಿಂದು ನೆಕ್ಕು ಮತ್ತು ಸ್ಲೀವ್ ಡಿಸೈನು ಹಾಕಿರ್ತೀನಿ ಐ ಕಾರ್ಡಲ್ಲಿ, ನೀವು ನೋಡ್ಕೊಳ್ಳಿ. ಇದೇ ಥರ ನಾನು ಉಳಿದಿರೋ ಪಾಟ್ಲಿನ ಹಚ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ ನಾನು. ಈಗ ಇದೇನಿದೆ ಎಕ್ಸ್ಟ್ರಾ ಕ್ಲಾತು, ಇದನ್ನು ನಾವು ನೀಟಾಗಿ ಕಟ್ ಮಾಡ್ಕೊಬೇಕು. ಇಲ್ಲ ಅಂದರೆ ಹೊಲ್ದಾದ್ಮೇಲಾದರೂ ಕಟ್ ಮಾಡ್ಬೋದು. ಜೋಡಿಸಿ ಹೊಲಿಯೋದಕ್ಕೆ ಕಷ್ಟ ಆಗತ್ತೆ. ಎಡ್ಜು ಅನ್ನೋದು ಕರೆಕ್ಟಾಗಿ ಕಂಡ್ರೆ ನೀಟಾಗಿ ಜೋಡಿಸಿ ಹೊಲಿಬೋದು. ಹಾಗಾಗಿ ನೀವು ಮೊದಲೇ ಈ ಶೇಪ್ ಏನು ಕಟ್ ಮಾಡಿದ್ದೀರಾ ಸ್ಟ್ರೈಟು, ಇದಕ್ಕೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇದು ಸಾಫ್ಟ್ ಬಟ್ಟೆ ಆಗಿರೋದ್ರಿಂದ ಏನು ಅಷ್ಟು ರಿಸ್ಕ್ ಅನ್ಸಲ್ಲ. ಕೆಲವೊಂದು ಬಟ್ಟೆ ದಪ್ಪ ಇರುತ್ತಲ್ಲ, ಅದು ಕಟ್ ಮಾಡೋದಕ್ಕೆ ಕಷ್ಟ ಆಗತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಈಗ ನೀವು ಇದೇನಿದೆ ಸೀದಾ ಇಟ್ಕೊಳ್ಳಿ. ಸೀದಾ ಇಟ್ಕೊಂಡ್ಬಿಟ್ಟು ಈ ಒಂದು ಏನಿದೆ ಬಾರ್ಡ್ರು ಇದನ್ನು ಕೂಡ ಸೀದಾ ಸೀದಾ ಇಟ್ಕೋಬೇಕು. ಈ ರೀತಿ ಮೇಲೆ ಶೇಪ್ ಏನು ಆರ್ಮ್ ತೆಗೆದಿದ್ರೆ ಇದನ್ನು ಜೋಡಿಸ್ಕೊಬೇಕು ನೀಟಾಗಿ. ಮೇಲಿಂದನೇ ನೀವು ಹೊಲೀರಿ. ಸೊ ಇದು ಪಾಟ್ಲಿ ಇರೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಇದು ಬಟ್ಟೆ ಏನಿದೆ ಅದನ್ನು ಕೆಳಗಡೆದು ಎಳೆದು ಬಿಟ್ಟು ಹೊಲೀರಿ.
ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ನಾನು. ಈಗ ಈ ಬಾರ್ಡ್ರ್ ಎಡ್ಜು ಏನಿದೆ ಅಲ್ಲಿಗೆ ಹೊಲಿಗೆ ಅನ್ನೋದನ್ನು ಹಾಕ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದೇನಿದೆ ಪಾಟ್ಲಿ ಅನ್ನೋದು ಈ ರೀತಿ ಕಾಣುತ್ತೆ. ಇದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಈ ರೀತಿ ಪಾಟ್ಲಿ ಅನ್ನೋದು ನೀಟಾಗಿ ಕಾಣುತ್ತೆ. ಸೊ ನಿಮಗೆ ಸಿಂಗಲ್ ಫೋಟೋ ಹಾಕಿ ಹೊಲಿಬೇಕು ಅನ್ನೋದು ಏನೂ ಇಲ್ಲ, ಆರಾಮಾಗಿ ಹೊಲಿಬೋದು. ಸೊ ಈಗ ಇದಕ್ಕೆ ಲೈನಿಂಗ್ ಏನಿದೆ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಸೀ ಸೀದಾ ಏನಿದೆ ಅದನ್ನು ಕೆಳ ಮಾಡಿ, ಉಲ್ಟಾ ಏನಿದೆ ಅದನ್ನು ಇದು ಮಾಡ್ಕೊಬೇಕು. ನೀವು ಬೇಕು ಅಂದರೆ ಇಲ್ಲಿ ಇನ್ನೊಂದು ಹೊಲಿಗೆ ಅನ್ನೋದನ್ನು ಹಾಕ್ಬೋದು. ಅದು ಯಾವ ಸೈಡ್ ಬರಬೇಕು ಅಂತ ನೋಡ್ಕೊಳ್ಳಿ ಫಸ್ಟು. ನೋಡಿಕೊಂಡು ನೀವು ಒಂದು ಹೊಲಿಗೆ ಅನ್ನೋದನ್ನು ಹಾಕಬೇಕು. ನಾನು ಈಗ ಹೊಲಿಗೆ ಅನ್ನೋದನ್ನು ಹಾಕ್ಕೊತೀನಿ ಫ್ರೆಂಡ್ಸ್. ಸೊ ನೋಡಿ, ಇದೇನಿದೆ ಒಂದು ಸೈಡು ಈ ರೀತಿ ಇಟ್ಕೋಬೇಕು ಹೊಲಿರಿ ಮೇಲೆ. ಸೊ ನೋಡಿ ಫ್ರೆಂಡ್ಸ್, ನಾನೀಗ ಇಲ್ಲಿ ಒಂದು ಕಿನಾರಿ ಸ್ಟಿಚಿಂಗ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಕಿನಾರಿ ಸ್ಟಿಚಿಂಗು ಹಾಕೊಂಡ್ಮೇಲೆ ಈಗ ನಾವು ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಈ ಲೈನಿಂಗ್ ಏನಿದೆ ಇದನ್ನು ನೀಟಾಗಿ ಪಿನ್ ಮಾಡ್ಕೊಂಡ್ಬಿಟ್ಟು ಹೊಲಿಬೇಕು. ಇದು ಏನಿದೆ ಈ ಮಧ್ಯ ಏನಿದೆ ಕರೆಕ್ಟಾಗಿ ಮಧ್ಯ ಮಧ್ಯ ಮ್ಯಾಚ್ ಮಾಡ್ಕೋಬೇಕು. ಮ್ಯಾಚ್ ಮಾಡ್ಕೊಂಡು ನೀವು ಪಿನ್ ಮಾಡ್ಕೊಳ್ಳಿ, ಪಿನ್ ಹಾಕ್ಕೊಳ್ಳಿ. ಸುತ್ತಲೂ ಪಿನ್ ಹಾಕ್ಕೊಂಡು ಹೊಲಿಬೇಕು ಯಾವಾಗಲೂ, ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನಾನೀಗ ಪಿನ್ ಮಾಡ್ಕೊಂಬರ್ತೀನಿ. ನಾನೀಗ ಪಿನ್ ಹಾಕ್ಕೊಂಡಿದ್ದೀನಿ. ಫುಲ್ಲು ಸುತ್ತಲೂ ಇದನ್ನು ಹೊಲಿಗೆ ಅನ್ನೋದನ್ನು ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್.
ಈಗ ಸುತ್ತಲೂ ಬಟ್ಟೆ ಏನಿದೆ ಇದನ್ನು ಕಟ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಸೊ ಈಗ ನಾನು ಸುತ್ತಲೂ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದು ಏನಿದೆ ಬೋಟ್ ನೆಕ್ಕು, ಇದನ್ನು ನಾವು ಕಟ್ಟಿಂಗ್ ಅನ್ನೋದು ಮಾಡಬೇಕು. ಸೊ ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ. ನೀಟಾಗಿ ಪಿನ್ ಮಾಡಿಕೊಂಡ್ರೆ ಅದು ಸೆಂಟರ್ ಅನ್ನೋದು ಮಿಸ್ ಆಗಲ್ಲ. ಯಾವಾಗಲೂ ಗುಂಡು ಪಿನ್ ಏನಿದೆ ಅದನ್ನು ಯೂಸ್ ಮಾಡೋದ್ರಿಂದ ಫಿಟ್ನೆಸ್ ಏನಿದೆ ಅದು ಕರೆಕ್ಟಾಗಿ ಬರುತ್ತೆ. ಈಗ ನಾವಿಲ್ಲಿ ನೆಕ್ ಕಟ್ ಮಾಡೋಕ್ಕಿಂತ ಮುಂಚೆ ಇದೇನಿದೆ ಫ್ರಂಟ್ ಸೈಡು ಈ ರೀತಿ ಹೊಲಿದಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಈ ರೀತಿ ಬಂದು ಈ ರೀತಿ ಬಂದಿದೆ. ಸೊ ಈಗ ಇದೇನಿದೆ ಶೋಲ್ಡರಿಂದ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಅಷ್ಟೇ ಗ್ಯಾಪು ಇಲ್ಲಿ ಸಿಗಬೇಕಲ್ವ ಅದಕ್ಕೆ. ಸೊ ಇದಕ್ಕಿಂತ ಒಂದು ಕಾಲು ಇಂಚು ಈ ಕಡೆನೇ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಇದು ಆಲ್ರೆಡಿ ತಿರುಗಿಸಿ ಹೊಲ್ದಿದ್ದೀನಿ, ಹಂಗೆ ಕಾಲು ಇಂಚು ಒಳಗಡೆ ಹೋಗಿದೆ. ಸೊ ಈಗ ಇದನ್ನು ತಿರುಗಿಸಿ ಹೊಲಿಬೇಕಲ್ವ, ಹಾಗಾಗಿ ಅದಕ್ಕೂ ಜಾಗ ಬೇಕು ಸ್ವಲ್ಪ ಬಟ್ಟೆ ಅನ್ನೋದು. ಸೊ ನಾನಿಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ನಾನಿಲ್ಲಿ ಎರಡು ಇಂಚು ಇಡ್ತಾಯಿದ್ದೀನಿ. ಸೊ ಎರಡು ಇಂಚು ಇಟ್ಟಾಗ ನೀವು ಶೋಲ್ಡ್ರ್ ಅನ್ನೋದು ಕೂಡ ಜಾಸ್ತಿ ಇಡಬೇಕಾಗತ್ತೆ, ಯಾಕೆಂದರೆ ಭುಜಕ್ಕೆ ಅದು ಸಾಕಾಗೋದಿಲ್ಲ, ಎಳ್ದಂಗೆ ಆಗ್ತಾ ಇರುತ್ತೆ ತುಂಬ ಟೈಟು. ಹಾಗಾಗಿ ಅರ್ಧ ಶೋಲ್ಡರ್ ಎಷ್ಟಿದೆ ಅದಕ್ಕಿಂತ ಅರ್ಧ ಜಾಸ್ತಿನೇ ಇಟ್ಕೊಳ್ಳಿ ನೀವು ಸಿಗಂತ.
ಇಂಚು.
ಸೊ ಇಲ್ಲಿ ನೋಡ್ಕೊಳ್ಳಿ, ಇದು ಎಷ್ಟು ಬಂದಿದೆ, ಮೂರುವರೆ ಇದೆ. ಸೊ ಇಲ್ಲೂ ಕೂಡ ಮೂರುವರೆ ಮಾರ್ಕ್ ಮಾಡ್ಕೋಬೇಕು. ಸೊ ಯಾವಾಗಲೂ ಅಷ್ಟೇ ನೆಕ್ಕು ಡೀಪ್ ಏನಿದೆ ಅದ್ರ ಮೇಲೆ ಶೋಲ್ಡರ್ ಅನ್ನೋದು ಜಾಸ್ತಿ ಕಡಿಮೆ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ನೀವು ಅದನ್ನು ಸ್ವಲ್ಪ ನೋಡಿಕೊಂಡು ಹೊಲಿಬೇಕಾಗತ್ತೆ. ಫುಲ್ ಕ್ಲೋಸ್ ನೆಕ್ ಇಡ್ತೀರಾ ಅಂದಾಗ ನೀವು ನಿಮ್ಮ ಒಂದು ಶೋಲ್ಡರ್ ಏನಿದೆ ಅದಕ್ಕೆ ನೀವು ಆ್ಯಡ್ ಮಾಡ್ಕೊಬೇಕಾಗತ್ತೆ. ಅರ್ಧ ಏನು ಶೋಲ್ಡರ್ ಇದು ಮಾಡ್ಕೊತೀರಾ ಅದಕ್ಕೆ ನೀವು ಆ್ಯಡ್ ಮಾಡಿಕೊಂಡು ಹೊಲಿಬೇಕು ಅರ್ಧ ಇಂಚು. ಸೊ ನಾನೀಗ ಇಲ್ಲಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಈಗ ಬೋಟ್ ನೆಕ್ ಕಟ್ಟಿಂಗ್ ಮಾಡಿದ್ದೀನಿ. ಇದು ಈಗ ಇಲ್ಲಿ ಓಪನ್ ಆಗಿರುತ್ತೆ. ಸೊ ಅದಕ್ಕೆ ನೀವೀಗ ಇದನ್ನು ನೀಟಾಗಿ ಒಂದು ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ನಾನೀಗ ಹೊಲಿಗೆ ಹಾಕೊಂಡ್ಬಿಡ್ತೀನಿ. ಸೊ ಈಗ ಹೊಲಿಗೆ ಅನ್ನೋದನ್ನು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣುತ್ತೆ. ಈ ರೀತಿ ಫಿನಿಶಿಂಗ್ ಬಂದಮೇಲೆ ನಾವೀಗ ಇಲ್ಲಿ ಕ್ರಾಸ್ ಪೀಸ್ ಏನಿದೆ ಅದನ್ನು ಅಟ್ಯಾಚ್ ಮಾಡಬೇಕು. ಆ ಕ್ರಾಸ್ ಪೀಸ್ನ ನಾನು ಕಟ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ಕೆಳಗಡೆ ತಿರುಗಿಸಿ ಹೊಲಿಯೋದಕ್ಕೆ ಒಂದು ಇಂಚು ಬಟ್ಟೆ ಬೇಕಾಗುತ್ತೆ. ಒಂದು ಕಾಲು ಇಂಚು ತೊಗೊಂಡು ನೀವು ಕಾಲು ಇಂಚು ಮಡಚಿ ಆಮೇಲೆ ಇದನ್ನು ತಿರುಗಿಸಿ ಹೊಲಿಬೇಕು. ಅದನ್ನು ಕೂಡ ತೋರಿಸ್ತೀನಿ. ಈಗ ಕ್ರಾಸ್ ಪೀಸ್ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್.
ನಾನಿಲ್ಲಿ ಒಂದು ಇಂಚು ಕ್ರಾಸ್ ಪೀಸ್ ತೊಗೊಂಡು ಕಾಲು ಇಂಚು ಮಡಚಿ ಹೊಲ್ಕೊಂಡಿದ್ದೀನಿ. ಯಾರಿಗಾದರೂ ಕ್ರಾಸ್ ಪೀಸು ಕಟ್ ಮಾಡ್ಕೊಳ್ಳೋದು, ಅದು ಜಾಯಿಂಟ್ ಮಾಡೋದು ಗೊತ್ತಿಲ್ಲ ಅಂತಂದರೆ ನಾನು ಪೈಪಿಂಗ್ ವಿಡಿಯೋ ಏನಿದೆ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆ ಒಂದು ವಿಡಿಯೋದಲ್ಲಿ ಮೂರು ರೀತಿಯಲ್ಲಿ ಇದು ಜಾಯಿಂಟ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಕ್ರಾಸ್ ಪೀಸ್ ಕಟ್ ಮಾಡೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆ ಒಂದು ವಿಡಿಯೋನು ನಿಮಗೆ ಹಾಕಿರ್ತೀನಿ ಲಿಂಕಲ್ಲಿ, ಸೊ ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಕಾಲು ಇಂಚ್ ಗ್ಯಾಪಲ್ಲಿ ನಾನೀಗ ಫುಲ್ಲು ಹೊಲ್ಕೊತೀನಿ. ಇಷ್ಟಾದಮೇಲೆ ಈಗ ನಾವಿಲ್ಲಿ ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳೇಬೇಕು. ಇದು ತಿರುಗಿಸಿ ಹೊಲಿಯೋದ್ರಿಂದ ಅಲ್ಲಲ್ಲೇ ನೀವು ಗ್ಯಾಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಈಗ ಫ್ರಂಟು ಬ್ಯಾಕು ಏನಿದೆ ಅದನ್ನು ನಾನು ಜಾಯಿಂಟ್ ಮಾಡಿದ ಮೇಲೆ ಇದನ್ನು ತಿರುಗಿಸ್ಬಿಟ್ಟು ಈ ರೀತಿ ಹೊಲಿತೀನಿ, ಹೊಲಿಗೆ ಅನ್ನೋದನ್ನು ಬಿಡ್ತೀನಿ. ಸೊ ಈ ಕೆಳಗಡೆ ಏನಿದೆ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲೂ ಕೂಡ ನಾನು ಎಕ್ಸ್ಟ್ರಾ ಬಟ್ಟೆ ತೊಗೊಂಡ್ಬಿಟ್ಟು ತಿರುಗಿಸಿ ಹೊಲಿಬೇಕು. ನಾನಿಲ್ಲಿ ಒಂದೂವರೆ ಇಂಚು ಪಟ್ಟಿಗೆ ಅಂತ ತೊಗೊಂಡಿದ್ದೀನಿ ಬಟ್ಟೆ. ಇದನ್ನು ನಾವು ಶಾರ್ಟೇಜ್ ಇರೋದ್ರಿಂದ ಇದನ್ನು ಕೂಡಿಸಿ ಹೊಲ್ಕೋಬೇಕು. ಯಾವಾಗಲೂ ಕೂಡಿಸಿ ಹೊಲಿಬೇಕಾದ್ರೆ ಇದನ್ನು ಸ್ಟ್ರೈಟ್ ಕಟ್ ಮಾಡ್ಕೊಬಾರ್ದು, ಈ ರೀತಿ ಕ್ರಾಸ್ ಕಟ್ ಮಾಡ್ಕೊಂಬಿಟ್ಟು ಹೊಲಿಬೇಕು. ಅವಾಗ ನೀವು ಏನು ಮಡಚಿ ಹೊಲಿತೀರಲ್ಲ ಅವಾಗ ಅದು ತುಂಬ ದಪ್ಪ ಬಟ್ಟೆ ಬರುತ್ತೆ. ಒಂದೇ ಕಡೆ ಸ್ಟ್ರೈಟಾಗಿ ಹೋದರೆ ದಪ್ಪ ಬಟ್ಟೆ ಬರುತ್ತೆ. ಈ ರೀತಿ ಜಾಯಿಂಟ್ ಮಾಡಿ ಹೊಲ್ಕೊಳೋದ್ರಿಂದ ಅದು ಏನು ದಪ್ಪ ಬಟ್ಟೆ ಅನ್ನೋದು ಬರಲ್ಲ ಫ್ರೆಂಡ್ಸ್. ತೋರಿಸ್ತೀನಿ ಈಗ. ಸೊ ನೋಡಿ, ಕ್ರಾಸ್ ಪೀಸ್ ಯಾವ ರೀತಿ ಕಟ್ ಮಾಡ್ಕೊಂಡಿದೀವಿ ಅದೇ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ಸಣ್ಣ ಕಟ್ ಮಾಡ್ಕೋಬೇಕು. ಸೊ ಈಗ ನಾವು ಇದು ಏನಿದೆ ನೋಡಿ, ಇದು ಈ ರೀತಿ ಮಡ್ಚಿ ಹೊಲಿದಾಗ ಇದು ಈ ಬಟ್ಟೆ ಅನ್ನೋದು ಡಿವೈಡ್ ಆಗುತ್ತೆ ನೋಡಿ. ಅವಾಗ ದಪ್ಪ ಅನ್ನೋದು ಬರಲ್ಲ ನಿಮಗೆ. ಅದೇ ಒಂದೇ ನೀವು ಸ್ಟ್ರೈಟಾಗಿ ಕಟ್ ಮಾಡಿ ಹೊಲಿಯೋದ್ರಿಂದ ಒಂದ್ರ ಮೇಲೆ ಒಂದು ಈ ರೀತಿ ಬರುತ್ತೆ, ಅವಾಗ ದಪ್ಪ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಯಾವಾಗಲೂ ಈ ರೀತಿನೇ ಹೊಲೀರಿ. ಈಗ ನಾನು ಇದೇನಿದೆ ಉಲ್ಟಾ ಇದನ್ನು ಈ ರೀತಿ ಇಟ್ಕೋಬೇಕು. ಉಲ್ಟಾ ಯಾವಾಗಲೂ ಮೇಲೆ ಇಟ್ಕೊಂಡು ನೀವು ಇದನ್ನು ನಾವು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಅವರಿಗೆ ಉದ್ದ ಬೇಕಾಗಿರೋದ್ರಿಂದ ಕಾಲು ಇಂಚು ಹೊಲಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್.
ಈಗ ನಾವಿಲ್ಲಿ ಹೆಮ್ಮಿಂಗ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಫೋಲ್ಡನ್ನು ಮಾಡ್ಕೋಬೇಕು. ನೋಡಿ, ಇಷ್ಟು ಸಿಕ್ಕರೆ ಇಲ್ಲಿ ಹೆಮ್ಮಿಂಗ್ ಅನ್ನೋದು ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನ ಮಡ್ಚ್ಕೊಂಡ್ರೆ ಅರ್ಧ ಇಂಚು ಗ್ಯಾಪ್ ಇದ್ದರೆ ಸಾಕು ಹೆಮ್ಮಿಂಗ್ ಮಾಡೋದಕ್ಕೆ, ಇಷ್ಟು ಸಾಕಾಗುತ್ತೆ ನೋಡಿ ಫ್ರೆಂಡ್ಸ್. ಹೊಲಿಗೆ ಅನ್ನೋದು ದೊಡ್ಡ ಹೊಲಿಗೆ ಹಾಕ್ಕೊಳ್ಳಿ. ಹೆಮ್ಮಿಂಗ್ ಮಾಡಿದ್ಮೇಲೆ ಇದು ಬಿಚ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ದೊಡ್ಡ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಇಲ್ಲಿ ನೆಕ್ಸ್ಟ್ ಬಟ್ಟೆ ಇದೆ, ಇದನ್ನು ಕಟ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಇದಿಷ್ಟು ನಿಮಗೆ ಹಿಂದ್ಗಡೆ ಬ್ಯಾಕ್ ಸೈಡ್ ಡಿಸೈನ್ ಏನಿದೆ ಈ ರೀತಿ ಹೊಲಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನು ನಿಮಗೆ ಫಿನಿಶಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಿ. ನಾನೀಗ ಫ್ರಂಟ್ ಸೈಡ್ ಏನಿದೆ ಅದನ್ನು ಜಾಯಿಂಟ್ ಮಾಡಿ ತೋಳೆಲ್ಲ ಅಟ್ಯಾಚ್ ಮಾಡಿ ಆಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.